ಎಲ್ರಿಗೂ ನಮಸ್ತೆ. ನಮ್ಮ ಬಿ ಪಾಸಿಟಿವ್ ಕಪಲ್ಸ್ ವ್ಲಾಗ್ ಚಾನಲ್ಗೆ ಸ್ವಾಗತ. ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬನ ನಾವೇ ಆಚರಿಸಿದ್ದು ಅಂತ ನೋಡೋಣ ಬನ್ನಿ. ನಾನು 3 ಗಂಟೆಗೆ ಹಾಗೇ ಮನೆ ಮುಂದೆ ಎಲ್ಲ ಸಾರಿಸಿ ಮನೆ ಬಾಗಿಲಿಗೆ ರಂಗೋಲಿಯನ್ನು ಹಾಕಿ ತಾಯಿ ಲಕ್ಷ್ಮೀ ದೇವಿನ ಮನೆಗೆ ಬರು ಮಾಡ್ಕೊಳ್ಬೇಕು ಅಂತ ಅವಳ ಪುಟ್ಟ ಪುಟ್ಟ ಪಾದನ ನಮ್ಮ ಮನೆ ಮುಂದ್ಗಡೆ ಬಾಗಿಲಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ತಾಯಿನ ಕೂರಿಸೋದಕ್ಕೆ ಅಂತ ಒಳಗಡೆ ಪೀಠಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟದಳ ಇರುವಂತಹ ಒಂದು ರಂಗೋಲಿನ ಹಾಕಿ ಅದರ ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ಅಕ್ಕಿನ ತುಂಬಿಟ್ಟು ನಾವು ಮತ್ತೆ ಕಳಸನ ಇಟ್ಟು ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ತಾಯಿಗೆ ಸೀರೆ ಉಡ್ಸೋಕೆ ಅಂತ ಸೀರೆನ ರೆಡಿ ಮಾಡ್ಕೊತಾ ಇದ್ದೆ. ರೆಡಿ ಆದಮೇಲೆ ತಾಯಿ ಕಳಸಕ್ಕೆ ಸೀರೆ ಈ ರೀತಿ ಉಡಿಸ್ಕೊಂಡೆ. 2 ಸ್ಟೆಪ್ಪಲ್ಲಿ ಬರೋ ಥರ ಸೀರೆಯನ್ನು ಉಡಿಸ್ಕೊಂಡು ಅದಕ್ಕೆ ಪಿನ್ನದಿಂದ ನೀಟಾಗಿ ಎಲ್ಲೂ ಜಾರದೇ ಇರೋ ಹಾಗೆ ಸೆಕ್ಯೂರ್ ಮಾಡ್ಕೊಂಡು ಆದಮೇಲೆ ತಾಯಿ ಕಳಸಕ್ಕೆ ಈ ವರ್ಷ ನಾನು ಮೊದಲನೇ ಸರಿ ಕೈ ಮತ್ತು ಕಾಲನ್ನು ಕೂಡ ಹಾಕಿ ಪೂಜೆ ಮಾಡ್ಕೋಬೇಕು ಅಂದ್ಕೊಂಡು ತೊಗೊಬಂದಿದ್ದೆ. ಅದನ್ನು ಇದು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಸ್ವಲ್ಪ ನನಗೆ ತಡವಾಯಿತು, ಲೇಟಾಯಿತು. ಆದರೂ ಕೂಡ ನಿಧಾನವಾಗಿ ಅದನ್ನು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಕೂರಿಸ್ಕೊಂಡೆ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಇಯರ್ ನನ್ನ ಹಬ್ಬಕ್ಕಿಂತ ಮುಂಚೆನೇ ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಕಳಿಸೋಕ್ಕೆ ತುಂಬ ಚೆನ್ನಾಗಿ ಬರೋ ರೀತಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿ ಅದಕ್ಕೋಸ್ಕರ ನೆಕ್ಸ್ಟ್ ಇಯರ್ನ ಮುಂಚೆನೇ ಪ್ರಾಕ್ಟೀಸ್ ಮಾಡ್ಕೋತೀನಿ. ಇದೆಲ್ಲ ಆದಮೇಲೆ ತಾಯಿಗೆ ಕಳ್ಸೋಕ್ಕೆ ನಾನು ಸೊಂಟದ ಪಟ್ಟಿನ ಹಾಕ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಸೊಂಟದ ಪಟ್ಟಿಯೆಲ್ಲ ಹಾಕ್ಕೊಂಡಾದಮೇಲೆ ತಾಯಿ ಕಳ್ಸೋಕ್ಕೆ ಒಡವೆಗಳನ್ನೆಲ್ಲ ಹಾಕ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಒಡವೆಗಳು ಹಾಕಾದ್ಮೇಲೆ. ಒಡವೆಗಳೆಲ್ಲ ಹಾಕಾದ್ಮೇಲೆ ಅದೇ ಕಳ್ಸೋಕ್ಕೆ ದೇವಿನ ಆಹ್ವಾನ ಮಾಡಬೇಕಾದ್ರೆ ಅದಕ್ಕೋಸ್ಕರ ಕಳಸದೊಳಗಡೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಹೂವು ಹಾಗೂ ಶ್ರೀಗಂಧದ ಪೌಡರ್, ಜಾವೇರಿ ಪೌಡರ್ ಇದನ್ನೆಲ್ಲ ಅದನ್ನು ಕೂಡ ಹಾಕ್ಕೊಂಡು ಕಳಸದ ಒಳಗಡೆ ನಾವು ಹಾಕ್ಕೊಳೋಕ್ಕೆ ಅಂತ ತಂದಿದ್ನಲ್ಲ ವಸ್ತುಗಳು, ಅದನ್ನು ಕೂಡ ತಾಯಿ ಸ್ಮರಣೆ ಮಾಡಿಕೊಂಡು ಒಂದೊಂದೇ ಹಾಕ್ಕೊಂಡು ತಾಯಿನ ನಾವು ಆಹ್ವಾನ ಮಾಡ್ಕೋಬೇಕು. ಆಹ್ವಾನ ಮಾಡ್ಕೊಂಡಾದ್ಮೇಲೆ ತಾಯಿನ ನಾವು ಸಂಪೂರ್ಣವಾಗಿ ಮನಸ್ತೃಪ್ತಿಯಿಂದ ಪೂಜೆ ಮಾಡ್ಕೋಬೇಕು. ಆ ರೀತಿ ಪೂಜೆ ಮಾಡಿದ ಮೇಲೆ ನಮಗೆ ಒಳ್ಳೆ ಫಲಗಳು ಕೂಡ ಸಿಗುತ್ತೆ. ಅದೆಲ್ಲ ಹಾಕಾದ್ಮೇಲೆ ತಾಯಿ ಕಳಸಕ್ಕೆ ಅರಿಶಿಣದ ಕೊಂಬು ಮತ್ತು ಹಾಗೂ ವೀಳ್ಯದೆಲೆಯನ್ನು ಕೂಡ ಸೇರಿಸಿ ಕಟ್ಟಿದ್ದು. ಯಾಕೆಂದರೆ ಅದು ಮಾಂಗಲ್ಯದ ರೀತಿ ಕಟ್ಟಬೇಕಲ್ವ, ಹಾಗಾಗಿ ತಾಯಿಗೆ ಮಾಂಗಲ್ಯ ಹಾಕಲೇಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ಕಟ್ಕೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಾದ್ಮೇಲೆ ಕಳಸಕ್ಕೆ 5 ಎಲೆ ಹಾಗೂ ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ತಾಯಿಯ ಮುಖಭಾವ ಇತ್ತು, ಅದನ್ನು ಕೂಡ ಸೇರಿಸ್ಕೊಂಡು ಕಟ್ಕೊಂಡೆ. ಕಟ್ಕೊಂಡಿದ್ದಾದಮೇಲೆ ಕಳಸಕ್ಕೆ ಹಸಿ ನೂಲು ಹಾಗೂ ಅರಿಶಿನಿಂದ ಮಾಡಿರುವಂಥ 6 ಎಳೆಯ ಅಂಗುನೂಲು ಅಂತ ಹೇಳ್ತಾರೆ, ಅದನ್ನು ಕೂಡ ಹಾಕ್ಕೊಂಡು ಅದಾದಮೇಲೆ ತಾಯಿಯ ಕಳಸಕ್ಕೆ ಹತ್ತಿಯಿಂದ ಮಾಡಿರುವಂಥ ಗೆಜ್ಜುಬತ್ತಿ ಇದನ್ನು ಕೂಡ ನಾವು ಹಾಕಲೇಬೇಕು ತಪ್ಪಲೇನೆ. ಅದೆಲ್ಲ ಹಾಕಾದ್ಮೇಲೆ ತಾಯಿಗೆ ನಾನು ತುಳಸಿ ಹಾರವನ್ನು ಹಾಕಿದೆ. ಯಾಕೆ ಅಂದರೆ ತುಳಸಿ ತುಂಬ ಪ್ರಿಯವಾಗಿದ್ದಲ್ವ ವಿಷ್ಣುಗೂ ಆಗಲಿ ಲಕ್ಷ್ಮಿಗೆ ಆಗಲಿ, ಹಾಗಾಗಿ ತುಳಸಿಯನ್ನು ಹಾಕ್ಕೊಂಡು ಅದಾದಮೇಲೆ ನಂತರ ತಾಯಿಗೆ ಕಮಲ ಪುಷ್ಪವನ್ನು ಅರ್ಪಿಸಿದೆ. ಕಮಲ ಪುಷ್ಪ ಹಾಗೂ ತಾವರೆ ಎರಡನ್ನೂ ಕೂಡ ತಾಯಿಗೆ ಭಕ್ತಿಯಿಂದ ಅರ್ಪಣೆ ಮಾಡಿದೆ.
ನಂತರ ತಾಯಿಗೆ ತುಂಬ ಪ್ರಿಯವಾದಂತಹ ಸುಗಂಧಭರಿತವಾದಂತಹ ದುಂಡು ಮಲ್ಲಿಗೆ ಅದನ್ನು ಕೂಡ ತಾಯಿಯ ಕಿರೀಟದ ಮೇಲೆ ನಾನು ಇಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಕೆಂಪು ಗುಲಾಬಿ ಕೂಡ ಇದ್ದು ಅದನ್ನು ಕೂಡ ತಾಯಿಗೆ ಅಲಂಕಾರಕ್ಕೋಸ್ಕರ ಬಳಸ್ಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಎಲ್ಲ ಹೂವುಗಳನ್ನು ಕೂಡ ಮುಡಿಸಿದ ಮೇಲೆ ತಾಯಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಆದಮೇಲೆ ಕೊನೆಯದಾಗಿ ನಾವು ಏನು ತಾಯಿ ಅಲಂಕಾರಕ್ಕೆ ಅಂತ ಮನೆಯಲ್ಲಿ ಮಾಡಿದ್ದು ನೋಟಿನಿಂದ ಮಾಡಿದಂಥ ಹಾರ, ಅದನ್ನು ಕೂಡ ತಾಯಿಗೆ ಹಾಕಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಇದೆಲ್ಲ ಮಾಡೋಕ್ಕೆ ಅಷ್ಟು ಬರೋದಿಲ್ಲ ಐಡಿಯಾಸು, ಆದರೆ ನಮ್ಮ ಮನೆಯವರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ಹಬ್ಬಕ್ಕೆ ಅಂತಲೇ ತುಂಬ ಇದನ್ನು ಇಂಟ್ರೆಸ್ಟ್ ಕೊಟ್ಟು ಮಾಡಿಕೊಟ್ರು. ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವರು ತುಂಬ ಇದನ್ನೆಲ್ಲ ಚೆನ್ನಾಗಿ ನನಗೆ ವರ್ಷ ವರ್ಷವೂ ಕೂಡ ಯಾವುದೇ ರೀತಿ ಅಲಂಕಾರ ಆಗಲಿ ಜೊತೆಯಲ್ಲಿ ಇದ್ದು ಅವ್ರಿಗೆ ನನಗೆ ಎಲ್ಲದರಲ್ಲೂ ಕೂಡ ಸಹಾಯ ಮಾಡಿಕೊಡ್ತಾರೆ. ಯಾವುದೇ ವರ್ಷ ನಾನು ಮಾಡ್ತಿರುವಂಥ 5 ವರ್ಷದಿಂದನೂ ತಾಯಿ ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲಿ ನನಗೆ ಯಾವುದೇ ರೀತಿ ಅಲಂಕಾರದಾಗಲಿ ಎಲ್ಲದರಲ್ಲೂ ನನಗೆ ಹೆಲ್ಪ್ ಮಾಡಿರೋದೇ ಅವರು. ಹಾಗಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವರಿಂದ ನನಗೆ ಈ ರೀತಿ ತಾಯಿ ಅಲಂಕಾರ ಮಾಡೋಕ್ಕೆ ತುಂಬ ಸಹಾಯ ಆಯಿತು. ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಇದು ಹಾರ ಎಲ್ಲ ಹಾಕಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ತಾಯಿಗೆ ಮುಂದೆ ಒಂದು ತಟ್ಟೆಯಲ್ಲಿ ಇದ್ದಂತಹ ಕಾಯಿನ್ಸ್ಗಳು ಅದನ್ನು ಕೂಡ ಇಟ್ಟು, ಏಕೆಂದರೆ ಈ ಹಬ್ಬದಲ್ಲಿ ನೋಟಿಗಿಂತ ತುಂಬ ಪ್ರಾಮುಖ್ಯತೆ ಇರೋದು ಕಾಯಿನ್ಸ್ಗಂತೆ. ಹಾಗಾಗಿ ಕಾಯಿನ್ಸನ್ನು ಕೂಡ ಒಂದು ತಟ್ಟೆಯಲ್ಲಿ ತುಂಬಿಟ್ಟು, ಹಾಗೆ ಹಣ್ಣುಗಳು, ಹಾಗೆ ಮನೆಯಲ್ಲಿ ತಾಯಿ ನೈವೇದ್ಯಕ್ಕೆ ಅಂತ ಮಾಡಿದ್ದಂಥ ಎಲ್ಲ ಪದಾರ್ಥಗಳು ಮತ್ತು ಮಡಿಲಕ್ಕಿ ಎಲ್ಲದನ್ನು ಕೂಡ ಇಟ್ಟು ತಾಯಿ ಮುಂದೆ ನಾವು ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡಿದ್ದು. ನಮ್ಮ ಮನೆ ಪೂಜೆ ಮುಗಿಯುವಷ್ಟೊತ್ತಿಗೆ ಆಲ್ಮೋಸ್ಟ್ 7 ಗಂಟೆ ಆಗಿತ್ತು. ಆದರೂ ಕೂಡ ತುಂಬ ಚೆನ್ನಾಗಿ ಬಂತು ಪೂಜೆ. ಮನಸ್ಸಿಗೆ ಒಂದು ನೆಮ್ಮದಿ ಮತ್ತು ಸಂತೋಷ ಎರಡೂ ಕೂಡ ಸಿಕ್ತು. ಪೂಜೆ ಎಲ್ಲ ಮುಗಿಸಾದ್ಮೇಲೆ ವ್ರತದ ಬುಕ್ಕನ್ನು ಕೂಡ ಸಂಪೂರ್ಣವಾಗಿ ಓದಿ ಕೊನೆಯಲ್ಲಿ ತಾಯಿಗೆ ಅಕ್ಷತೆ ಮತ್ತು ಹೂವುಗಳನ್ನು ಹಾಕಿ ಎಲ್ರಿಗೂ ಕೂಡ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಕೇಳಿಕೊಂಡು ತಾಯಿಗೆ ಆರತಿಯನ್ನು ಕೂಡ ಮಾಡಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ತೃಪ್ತಿಯಿಂದ ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ವಿ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಹಬ್ಬನ ಆಚರಿಸಿದ್ದೀರಾ ಮತ್ತು ನಮ್ಮನೆ ಹಬ್ಬ ನಿಮಗೆಲ್ರಿಗೂ ಹೇಗೆ ಅನ್ನಿಸ್ತು ಅಂತ ನಮಗೆ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕೊನೆಯಲ್ಲಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ ಅಲಂಕಾರವನ್ನು ಕೂಡ ಹಾಕಿದ್ದೀವಿ. ಎಲ್ಲರೂ ನೋಡಿ ಹಾಗೆ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದ.